ನಮಸ್ಕಾರ ಗೌರಿ ಅಮ್ಮ ಮತ್ತು ಚಂದ್ರು ಸರ್, ನನ್ನ ಹೆಸರು ಅರ್ಚನಾ. ನನ್ನ ಗಂಡನಿಗೆ 37 ವರ್ಷ. ಕಳೆದ 20 ದಿನಗಳಿಂದ ಹಿಂದೆ ಹೆಲ್ತ್ ಚೆಕಪ್ನಲ್ಲಿ ಸ್ಕ್ಯಾನ್ ಮಾಡಿಸಿದಾಗ ಮಲ್ಟಿಪಲ್ ಗಾಲ್ ಬ್ಲ್ಯಾಡರ್ ಪಾಲಿಪ್ ಇದೆ ಎಂದು ತಿಳಿಯಿತು. ಇದರಲ್ಲಿ ಒಂದು 6 mm ಇದೆ ಅಂತ ತಿಳಿಯಿತು. ಇದರಿಂದ ಏನಾದರೂ ತೊಂದರೆ ಇದೆಯಾ ಮತ್ತು ಪಾಲಿಪ್ ಸೈಜ್ ಕಡಿಮೆ ಮಾಡಲು ದಯವಿಟ್ಟು ಔಷಧಿ ಇದ್ದರೆ ತಿಳಿಸಿ.
ಈ ತರಹ ಯಾವುದೇ ಪಾಲಿಪ್ ಇರಬಹುದು ಅಥವಾ ಯಾವುದೇ ರೀತಿಯ ಹರಳುಗಳ ರೂಪದಲ್ಲಿ ಆಗ್ತಾ ಇದೆ ಅನ್ನುವಾಗಲೇ ಬಾಳೆ ದಿಂಡು, ಬಾಳೆ ಗಿಡ ತುಂಬ ಸಹಾಯ ಮಾಡುತ್ತೆ. ಬಾಳೆ ಎಲೆ ತಿಂದರೂ ಕೂಡ ಸಹಾಯವಾಗುತ್ತೆ. ಬಾಳೆ ದಿಂಡನ್ನು ರಸ ಹಿಂಡ್ಕೊಂಡು ಕುಡಿಬಾರ್ದು. ಚೆನ್ನಾಗಿ ಸಣ್ಣಗೆ ಅದನ್ನು ಕತ್ತರಿಸಿ ಮೊಸರಿಗೆ ಹಾಕೊಂಡು ಒಂಚೂರು ಉಪ್ಪು ಹಾಕೊಂಡು ರುಚಿಗೆ ಬೇಕಾದ್ರೆ ಕಾಯಿ ತುರಿನೂ ಹಾಕೊಂಡು ದಿನ ಒಂದೊಂದು ಸಣ್ಣ ಬಟ್ಲಷ್ಟು, ಒಂದು ಇಷ್ಟುದ್ದದಷ್ಟು ತುಂಡನ್ನು ಬಾಳೆ ದಿಂಡನ್ನು ಕತ್ತರಿಸ್ಕೊಂಡು ಸೇವನೆ ಮಾಡ್ತಾ ಬಂದರೆ ಇರೋದು ಕ್ರಮೇಣ ಕರಗ್ತಾ ಬರುತ್ತೆ. ಅದನ್ನು ಪ್ರಯತ್ನ ಮಾಡಿ. ಅದನ್ನು ಮಾಡೋದ್ರಿಂದನೇ ಇದು ಮತ್ತಷ್ಟು ತೀವ್ರ ಆಗದೆ ಇರೋದಕ್ಕೆ ಸಹಾಯ.